ಮಾನಸ ಲೋಕದ ಪ್ರೇಮಾ ಕಣ್ಣಿಯೇ ಕೊಡುವ ಬಳಿವ ಮದ ಮೊದವನು ನೀಡುವ ಬಳಿವ ಬಳಿವ ಮದ ಮೊದವನು ನೀಡುವ.
ಹೃದಯ ಮಿಸದ ಪ್ರೇಮಾರಾಧನೆ ಕೊಡುವ ಕೊಡುವ ಮದ ಮದವನು ನೀಡುವ ಕೊಡುವ ಕೊಡುವ ಸವಿ ಸೊಗಸನು ನೀಡುವ.
ನನ್ನ ಎದೆಯಲಿ ನಿನ್ನ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ 3 ಪಟ್ಟು ಹೆಚ್ಚಾಗಿದೆ.
ನನ್ನ ಎದೆಯಲಿ ನಿನ್ನ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ ಮೂರು ಪಟ್ಟು ಹೆಚ್ಚಾಗಿದೆ.
ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ಬಳಿವ ಬಳಿವ ಮದ ಮೋದವನು ನೀಡುವ, ಬಳಿವ ಬಳಿವ ಮದ ಮೋದವನು ನೀಡುವ. ಮಧುರ ಗಳಿಗೆಯು ನಿನ್ನ ಸಹವಾಸದಲ್ಲಿದೆ, ಒಂದೊಂದು ಕ್ಷಣಗಳು ನೀರಬೇಕು ಹತ್ತಿರ.
ನೀರಬೇಕು ಹತ್ತಿರ.
ಯಾವ ಲೋಕದಲ್ಲೂ ಇಲ್ಲ ಇಂಥ ಅಪ್ಸರೆ, ಭೂಮಿ ಮೇಲೆ ಸೃಷ್ಟಿ ಮಾಡಿ ಬಿಟ್ಟ ಬ್ರಹ್ಮ. ಯಾವ ಲೋಕದಲ್ಲೂ ಇಲ್ಲ ಇಂಥ ಅಪ್ಸರೆ, ಭೂಮಿ ಮೇಲೆ ಸೃಷ್ಟಿ ಮಾಡಿ ಬಿಟ್ಟ ಬ್ರಹ್ಮ. ಬಳಿ ಬಾ ಬಳಿ ಬಾ, ಕಡುವದವನು ನೀಡುವ, ಕೊಡುವ ಕೊಡುವ, ಸವಿ ಸೊಗಸನು ನೀಡುವ.
ತೃಪ್ತಿ ಆಯಿತು ನನ್ನ ಮನಕ್ಕೆ. ನಿನ್ನ ವೃತ್ತ ನೋಡಿ ಆ ನವಿಲು ನಾಚಿಕೊಂಡಿರಬೇಕು, ಆ ಕೋಗಿಲೆ ಮೌನವಾಗಿರಬೇಕಲ್ವಾ ರಾಣಿ?
ಮಾತನ್ನು ಮೌನವಾಗಿ ಇಟ್ಟು, ಸುಳು ಎನ್ನೋ ಪದವನ್ನು ಪಕ್ಕಕ್ಕಿಟ್ಟು, ಮಡದಿ ಎನ್ನೋ ಸ್ಥಾನವನ್ನು ಆದಷ್ಟು ಬೇಗ ಕರುಣಿಸು ರಾಜ.
ಇನ್ನು ತಡವಲ್ಲ ರಾಣಿ, ಚಂದ್ರದಂತ ಚಲುವ ಹೊಂದಿದ ನಿನಗೆ ಬಂಗಾರದಂತ ಬದುಕು ಸಾಗಿಸುವಂತೆ ಮಾಡುತ್ತೇನೆ. ಅದಕ್ಕೆ ಅಲ್ಲಿಂದ ಇಲ್ಲಿಯೇ ಕರೆಸಿದ್ದೇನೆ. ನಿನಗಿಂತಲೂ ನನಗೇ ಹತ್ತಿರವಿದೆ. ನಿನ್ನಿಂದಲೇ ನನ್ನೆಲ್ಲ ಕಾರ್ಯವನ್ನು ಸಾಧಿಸಬೇಕಾಗಿದೆ.
ಹಾಗಾದ್ರೆ ನೀವು ನೋಡಿದ ಆ ವರ ಎಲ್ಲಿದ್ದಾನೆ, ಏನ್ ಮಾಡ್ತಿದ್ದಾನೆ, ಹೇಗಿದ್ದಾನೆ?
ವರ ಸೂಪರ್. ಅವನ ಹುದ್ದೆ ಸಬ್ ಇನ್ಸ್ಪೆಕ್ಟರ್. ಅವನು ನನಗಿಂತಲೂ ನಿನಗೆ ಹೇಳಿ ಮಾಡಿಸಿದ ಮೂರ್ತಿ. ನಿನ್ನ ಸಹೋದರ ಪರಿಚಯವನ್ನೆಲ್ಲ ಅವಂಗ ತಿಳಿ ಹೇಳಿದ್ದೇನೆ. ನಿನಗಿಂತಲೂ ಮೊದಲು ಅವಂಗ ಮದುವೆ ಆತುರವಿದೆ. ನಿನ್ನ ಒಪ್ಪಿಗೆ ಸೂಚಿಸಿ ಎಲ್ಲ ಸಿದ್ಧತೆಯನ್ನು ಮಾಡಿದ್ದಾನೆ.
ಅವನು ಇನ್ಸ್ಪೆಕ್ಟರ್ ಅಂದಮೇಲೆ ನಮ್ಮೆಲ್ಲ ಕಾರ್ಯಗಳು ಸಫಲವಾಗುತ್ತೆ. ಮುಂದೆ ಹಳ್ಳಿ ತಪ್ಪಿದ ರೈಲಿನಂತೆ ಆಗ್ಬಾರ್ದು. ಅದಕ್ಕೆ ಯಾವುದಕ್ಕೂ ಒಂದ್ಸಲ ಯೋಚನೆ ಮಾಡೋದೇ ಒಳ್ಳೇದು.
ಎಲ್ಲ ಬಲ್ಲವಳ ಮುಂದೆ ಚಿಲ್ಲರ್ನಾಗಿ ಚಾಡಿ ಹೇಳಿದಂತೆ ನಿನಗೆಲ್ಲ ಕಲಿಸುತ್ತದೆ ಲಾವಣ್ಯ. ಹೆಣ್ಣಾದ ಮಾದರಿಯಿಂದಲೇ ರಾಮಾಯಣವಾಗಲಿಲ್ಲವೇ? ಕಾಲಿಲ್ಲದ ಹಳರು ರಥದಿಂದಲೇ ಸೂರ್ಯನ ಹೃದಯ ಓಡಲಿಲ್ಲವೇ? ಇಷ್ಟೆಲ್ಲ ನಿದರ್ಶನ ನಿನ್ನ ಮುಂದಿದ್ದರೆ ನಾ ಇನ್ನ ನಿನಗೆ ತಿಳಿ ಹೇಳಿಬೇಕೆ?
ಆ ಮಹಿಷಾಸುರನ ಸಂಹಾರಕ್ಕಾಗಿ ಹರಿಹರಿ ಬ್ರಹ್ಮಾದಿಗಳ ಶಕ್ತಿಯನ್ನು ಆ ತಾಯಿ ಪಡೆದುಕೊಂಡಿದ್ದಿಲ್ಲವೇ? ಅದಕ್ಕೆ
ತಕ್ಕ ಉತ್ತರವಾಗಲಿ. ಆ ಧರ್ಮ ಬೀರನನ್ನು ಕೆಡಿಸಿ ನಿನ್ನ ಕೈ ಹಿಡಿದ ಗಂಡನನ್ನ ಅವರನ್ನು ಬೀದಿ ಪಾಲ ಮಾಡಿಸಿ ಆ ವರಲಕ್ಷ್ಮಿಯನ್ನು ಯಾವ ಕೆಸರದ ಮೇಲೆ ಕೂಡಿಸಿ ಮುಂದಿನ ಹಂತದ ಕಥೆಯನ್ನು ಮತ್ತೆ ನನಗೆ ಹೇಳುತ್ತೇನೆ. ಬಾ, ಹಾಡುತ್ತಾ ಮದುವೆ ಮಂಟಪಕ್ಕೆ ಹೋಗೋಣ.
ಆಯ್ತು ರಾಜ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದೆ ನಲ್ಲನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದೆ ನಲ್ಲನಲ್ಲೇ. ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Love is the propose, but God is deposes. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಹೇ ಆ ಆ.